ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವಂತಹ ಅಕ್ಷಯ ಪಾತ್ರೆಯ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅಕ್ಷಯ ತೃತೀಯದಂದು ಈ ಸಣ್ಣ ಕಥೆಯನ್ನು ಆಲಿಸುವುದರಿಂದ ಮಹಿಳೆಯರಿಗೆ ಹಾಗೂ ಭಕ್ತರಿಗೆ ಎಷ್ಟು ಆತ್ಮವಿಶ್ವಾಸ ದೊರೆತಂತಾಗುತ್ತದೆ. ಮಹಾಭಾರತದಲ್ಲಿ ದ್ರೌಪದಿಯ ಕಷ್ಟ ಕಾರ್ಪಣ್ಯಗಳು ಹಾಗೂ ಆಕೆ ಯಾವ ರೀತಿ ಜಯಿಸಿದಳು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು, ಆಕೆಯ ಆದರ್ಶಗಳು ಸ್ಫೂರ್ತಿ ತುಂಬುವಂಥದ್ದಾಗಿರುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ಸಣ್ಣ ಕಥೆಯನ್ನು ಮಹಾಭಾರತದಲ್ಲಿ ಬರುವಂತಹ ಅಕ್ಷಯ ಪಾತ್ರೆಯ ಬಗ್ಗೆ ಪೂರ್ತಿಯಾಗಿ ಆಲಿಸಿ. ಹಾಗಾದರೆ ಈಗ ಕಥೆಯನ್ನು ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಇಂದು ಮಹಾಕಾವ್ಯ ಮಹಾಭಾರತದಲ್ಲಿ ಒಳಗೊಂಡಿರುವ ಒಂದು ಪೌರಾಣಿಕ ತಾಮ್ರದ ಪಾತ್ರೆಯಾಗಿದೆ ಇದು. ಅಕ್ಷಯ ಪಾತ್ರೆ ಸೂರ್ಯನಿಂದ ಯುಧಿಷ್ಠಿರನಿಗೆ ನೀಡಿದ ದೈವಿಕ ಪಾತ್ರೆಯಾಗಿದೆ. ಇದು ಪ್ರತಿದಿನ ಪಾಂಡವರಿಗೆ ಎಂದೂ ಖಾಲಿಯಾಗದ ಆಹಾರವನ್ನು ನೀಡಿತ್ತು. ಸ್ನೇಹಿತರೆ, ಕೃಷ್ಣನ ಸಲಹೆಯಂತೆ ಯುಧಿಷ್ಠಿರನು ಸೂರ್ಯನನ್ನು ಪ್ರಾರ್ಥಿಸಿ ಅಕ್ಷಯ ಪಾತ್ರೆಯನ್ನು ಪಡೆದಿರುತ್ತಾನೆ. ಸ್ನೇಹಿತರೆ, ಪಾಂಡವರು ವನವಾಸದಲ್ಲಿದ್ದಾಗ ಸೂರ್ಯನು ಯುಧಿಷ್ಠಿರನಿಗೆ ಈ ಅಕ್ಷಯ ಪಾತ್ರೆಯನ್ನು ಉಡುಗೊರೆಯಾಗಿ ನೀಡಿದ್ದನು. ಘಟನೆಗಳ ತಿರುವಿನಿಂದ ಚಕಿತಗೊಂಡ ಅನೇಕ ಗಣ್ಯ ವ್ಯಕ್ತಿಗಳು, ಋಷಿಗಳು, ರಾಜರು ಮತ್ತು ಮಂತ್ರಿಗಳು ಅವರನ್ನು ಭೇಟಿಯಾಗಲು ಬರುತ್ತಿದ್ದರು. ಅವರು ಪಾಂಡವರೊಡನೆ ವಿಷಯಗಳನ್ನು ಚರ್ಚಿಸಲು ಮತ್ತು ತಮ್ಮ ಬೆಂಬಲ ತೋರಿಸಲು ಬರುತ್ತಿದ್ದರು. ಈ ಅನೇಕ ಅತಿಥಿಗಳಿಗೆ ರೂಢಿಗತ ಆದರಾತಿಥ್ಯ ನೀಡುವುದು ದ್ರೌಪದಿಗೆ ಬಹಳ ಕಷ್ಟವೆನಿಸಿತು. ಏಕೆಂದರೆ ಪಾಂಡವರು ವನವಾಸದಲ್ಲಿ ನಿರ್ಗತಿಕರಾಗಿದ್ದರು ಮತ್ತು ಅವರಿಗೆ ಏನೂ ಸಿಗುತ್ತಿರಲಿಲ್ಲ. ಸ್ನೇಹಿತರೆ, ಒಂದು ದಿನ ಕೃಷ್ಣನು ಪಾಂಡವರನ್ನು ಭೇಟಿಯಾಗಲು ತಕ್ಷಣ ಬಂದನು. ಸ್ನೇಹಿತರೆ, ಕೃಷ್ಣನ ಜೊತೆ ಹಲವಾರು ಪುರುಷರ ಎಂದಿನ ಅನುಚರ ಪಂಕ್ತಿ ಇತ್ತು. ಪಾಂಡವರು ಕೃಷ್ಣನನ್ನು ಸಾಂಪ್ರದಾಯಿಕ ಸಮಾರಂಭದೊಂದಿಗೆ ಬರಮಾಡಿಕೊಂಡರು ಮತ್ತು ಎಲ್ಲರೂ ಕುಳಿತು ಸಂತೋಷದಿಂದ ಮಾತಾಡಲು ಆರಂಭಿಸಿದರು. ಆದರೆ ದ್ರೌಪದಿಯು ಕೃಷ್ಣನನ್ನು ಸ್ವಾಗತಿಸಲು ಮನೆಯ ಆಚೆ ಬರಲಿಲ್ಲ. ಬದಲಾಗಿ ಅವಳು ಅಡುಗೆ ಮನೆಯಲ್ಲಿ ಕುಳಿತುಕೊಂಡು ಅಳುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಏನೋ ತಪ್ಪಾಗಿದೆ ಎಂದು ಕೃಷ್ಣನು ಗ್ರಹಿಸಿದನು. ಕೃಷ್ಣನು ನೀರು ಕುಡಿಯಬೇಕೆಂಬ ನೆಪ ಮಾಡಿ ಅಡಿಗೆ ಮನೆಯನ್ನು ಪ್ರವೇಶಿಸಿ ದ್ರೌಪದಿಯೊಡನೆ ಮಾತನಾಡಿದನು. ಕಣ್ಣೀರು ಸುರಿಸುತ್ತಾ ದ್ರೌಪದಿಯು ಕೃಷ್ಣನ ಎದುರು ತಲೆ ತಗ್ಗಿಸಿ ಅವನಿಗೆ ಆ ಬೆಳಿಗ್ಗೆ ಅನ್ನ ಬೇಯಿಸಿದ್ದ ಬರಿದಾದ ಪಾತ್ರೆಯನ್ನು ತೋರಿಸಿ, ಕೃಷ್ಣ, ನನ್ನ ಅಡುಗೆ ಮನೆಯಲ್ಲಿರುವುದು ಇಷ್ಟೇ. ಪಾತ್ರೆ ಬರಿದಾಗಿದೆ ಮತ್ತು ಮನೆಯಲ್ಲಿ ಅಕ್ಕಿ ಉಳಿದಿರಲಿಲ್ಲ. ಆದರೆ ಕೃಷ್ಣ ಅವಳಿಗೆ ಹೇಳಿದ, ಧನ್ಯವಾದಗಳು ಸಹೋದರಿ, ನನಗೆ ಇಷ್ಟೇ ಬೇಕಾಗಿರುವುದು. ದ್ರೌಪದಿ ನೋಡಿದಳು ಮತ್ತು ಅವಳಿಗೆ ಅಕ್ಷಯ ಪಾತ್ರೆಯಲ್ಲಿ ಅಂಟಿಕೊಂಡಿದ್ದ ಒಂದು ಅನ್ನದ ಕಾಳು ಕಾಣಿಸಿತು. ಧನ್ಯವಾದಗಳು ಸಹೋದರಿ, ನನಗೆ ಇಷ್ಟೇ ಬೇಕಾಗಿರುವುದು. ಜಾಗರೂಕಳಾಗಿ ನೋಡು. ದ್ರೌಪದಿ ಆಗ ನೋಡಿದಳು ಮತ್ತು ದ್ರೌಪದಿಗೆ ಪಾತ್ರೆಯಲ್ಲಿ ಅಂಟಿಕೊಂಡಿದ್ದ ಒಂದು ಅನ್ನದ ಕಾಳು ಕಾಣಿಸಿತು. ಕೃಷ್ಣನು ಹೇಳಿದನು, ದೇವರಿಗೆ ಪ್ರೀತಿ ಮತ್ತು ನಮ್ರತೆಯಿಂದ ಅರ್ಪಿಸಿದ ಅನ್ನದ ಒಂದೇ ಕಾಳು ಸಂಪೂರ್ಣ ಬ್ರಹ್ಮಾಂಡಕ್ಕೆ ಉಣಿಸಿ ತೃಪ್ತಿಪಡಿಸುವ ಬೀಜವಾಗುತ್ತದೆ. ನಂತರ ಅವನು ಆ ಒಂದು ಅನ್ನದ ಕಾಳನ್ನು ತಿಂದನು ಮತ್ತು ಆ ಸಮಯದಲ್ಲಿ ಆ ದಿನಕ್ಕೆ ಸಂಪೂರ್ಣ ಬ್ರಹ್ಮಾಂಡಕ್ಕೆ ಹೊಟ್ಟೆ ತುಂಬಿ ತೃಪ್ತಿಯಾಯಿತು. ಆ ದಿನವನ್ನು ಪ್ರತಿ ವರ್ಷ ಅಕ್ಷಯ ತೃತೀಯ ಎಂದು ನೆನಪು ಮಾಡಿಕೊಳ್ಳಲಾಗುತ್ತದೆ. ಸ್ನೇಹಿತರೆ, ಸೂರ್ಯದೇವನು ಯುಧಿಷ್ಠಿರನಿಗೆ ಅಕ್ಷಯ ಪಾತ್ರೆಯನ್ನು ಕೊಡುವಾಗ ಒಂದು ಷರತ್ತನ್ನು ಹಾಕಿದನು. ಅದೇನೆಂದರೆ ಸ್ನೇಹಿತರೆ, ದ್ರೌಪದಿಯ ಊಟ ಮುಗಿಯುವವರೆಗೂ ಅಕ್ಷಯ ಪಾತ್ರೆಯಿಂದ ಎಷ್ಟು ಬೇಕಾದರೂ ಆಹಾರವನ್ನು ಪಡೆಯಬಹುದು. ಆದರೆ ದ್ರೌಪದಿಯ ಊಟವಾದ ನಂತರ ಅಕ್ಷಯ ಪಾತ್ರೆಯಿಂದ ಆಹಾರ ದೊರೆಯುವುದು ದುರ್ಲಭ ಎಂದು ಷರತ್ತನ್ನು ಸೂರ್ಯದೇವನು ಯುಧಿಷ್ಠಿರನಿಗೆ ಹೇಳಿದ್ದನು. ಸ್ನೇಹಿತರೆ, ಪಾಂಡವರು ವನವಾಸದಲ್ಲಿದ್ದ ಸಮಯದಲ್ಲಿ ದೂರ್ವಾಸ ಮುನಿಗಳು ತಮ್ಮ ಶಿಷ್ಯಂದಿರೊಂದಿಗೆ ಹಸ್ತಿನಾವತಿಗೆ ಭೇಟಿ ನೀಡುತ್ತಾರೆ. ಆಗ ದುರ್ಯೋಧನನು ತನ್ನ ಪರಿವಾರದೊಂದಿಗೆ ದೂರ್ವಾಸ ಮುನಿಗಳನ್ನು ಶ್ರದ್ಧಾ ಭಕ್ತಿಯಿಂದ ಆದರಿಸುತ್ತಾನೆ. ದುರ್ಯೋಧನನ ಸತ್ಕಾರಕ್ಕೆ ದೂರ್ವಾಸ ಮುನಿಗಳು ಸಂತೋಷ ಪಡುತ್ತಾರೆ ಹಾಗೂ ದುರ್ಯೋಧನನನ್ನು ಹರಸುತ್ತಾರೆ. ಆ ಸಂದರ್ಭದಲ್ಲಿ ದುರ್ಯೋಧನನಿಗೆ ಒಂದು ದುರಾಲೋಚನೆ ಉಂಟಾಗುತ್ತದೆ. ಹೇಗಾದರೂ ಮಾಡಿ ದೂರ್ವಾಸ ಮುನಿಗಳು ಕಾಡಿನಲ್ಲಿರುವ ಪಾಂಡವರನ್ನು ಭೇಟಿಯಾದರೆ ಆಗ ಪಾಂಡವರು ದೂರ್ವಾಸ ಮುನಿಗಳು ಹಾಗೂ ಅವರ ಶಿಷ್ಯರನ್ನು ಸತ್ಕರಿಸಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಪಾಂಡವರು ಕಾಡಿನಲ್ಲಿ ನಿರ್ಗತಿಕರಾಗಿರುತ್ತಾರೆ. ಇದರಿಂದ ದೂರ್ವಾಸ ಮುನಿಗಳು ಪಾಂಡವರಿಗೆ ಶಾಪವನ್ನು ನೀಡುತ್ತಾರೆ ಎನ್ನುವ ದುರಾಲೋಚನೆಯೊಂದಿಗೆ ಅವರನ್ನು, ಅಂದರೆ ಪಾಂಡವರನ್ನು ಭೇಟಿಯಾಗಲು ದುರ್ಯೋಧನನು ದೂರ್ವಾಸ ಮುನಿಗಳಿಗೆ ಸಲಹೆಯನ್ನು ನೀಡುತ್ತಾನೆ. ಆ ಸಂದರ್ಭದಲ್ಲಿ ಆ ದಿನ ದ್ರೌಪದಿಯು ತನ್ನ ಊಟವನ್ನು ಮುಗಿಸಿರುತ್ತಾಳೆ. ಆಗ ಅಕ್ಷಯ ಪಾತ್ರೆಯಿಂದ ಮತ್ತೆ ಆಹಾರ ದೊರೆಯುವುದು ದುರ್ಲಭವಾಗಿರುತ್ತದೆ. ಈ ಸಂದರ್ಭವನ್ನು ಅರಿತ ಶ್ರೀಕೃಷ್ಣ ಪರಮಾತ್ಮನು ದೂರ್ವಾಸ ಮುನಿಗಳು ಹಾಗೂ ಶಿಷ್ಯರು ನದಿಗೆಂದು ಸ್ನಾನಕ್ಕೆ ಹೋಗಿದ್ದಾಗ ಅಕ್ಷಯ ಪಾತ್ರೆಯಲ್ಲಿ ಉಳಿದಿದ್ದ ಒಂದೇ ಒಂದು ಅಗಳನ್ನು ನುಂಗಿಬಿಡುತ್ತಾನೆ. ಇದರಿಂದ ಇಡೀ ಬ್ರಹ್ಮಾಂಡವೇ ಹಸಿವಿನಿಂದ ಮುಕ್ತವಾಗುತ್ತದೆ. ನದಿಗೆ ಸ್ನಾನಕ್ಕೆಂದು ಹೋಗಿದ್ದ ದೂರ್ವಾಸ ಮುನಿಗಳು ಹಾಗೂ ಶಿಷ್ಯರು ಮರಳಿ ಬಂದು ತಮಗೆ ಹೊಟ್ಟೆ ತುಂಬಿದೆ, ಇನ್ನು ಅನ್ನ ಆಹಾರಗಳ ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇಂತಹ ಅಕ್ಷಯ ಪಾತ್ರೆಯನ್ನು ಸೂರ್ಯದೇವನು ಅಕ್ಷಯ ತೃತೀಯ ದಿನದಂದು ಪಾಂಡವರಿಗೆ ನೀಡಿರುತ್ತಾನೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.